ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಯುಂಗ್ಫ್ರಾಯಿನ ವಿಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಗ್ಲೇಷಿಯರ್ ಪ್ಲಾಟ್ಯೂಗೆ ಹೋಗಿದ್ರಿಂದ ನಿಮಗೆ ವಿಡಿಯೋ ಸಿಗುತ್ತೆ. ಅದಕ್ಕೆ ಹೋಗೋದಕ್ಕೆ ನಮಗೆ ಜಾಕೆಟ್ಸ್ ಎಲ್ಲ ಬೇಕಿತ್ತು, ಬಟ್ ನಮ್ಮ ಹತ್ರ ಏನೂ ಇರಲಿಲ್ಲ. ಸೊ ಜಾಕೆಟ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ, ಅದು ಕೂಡ ನೋಡಿ.
ಎಲ್ಲರೂ ತಗೊಂಡ್ವಿ.
150 Swiss franc ಆಯಿತು ಎಲ್ಲ ಸೇರಿ.
52.
152 Swiss. ಇಲ್ಲಿ ರಕೂನ್ ನೋಡಿದ್ರೆ ಅದ್ರ ಕಾಲು, ಕೈ, ಬಾಲ ಎಲ್ಲ ಕಾಣಿಸುತ್ತೆ. ಫುಲ್ ಹೇಗಿದೆಯೋ ಹಾಗೇ ಇದೆ ಬಾಡಿ. ಅದನ್ನ ಸ್ಕಾರ್ಫ್ ಥರ ಯೂಸ್ ಮಾಡಿದ್ದಾರೆ. ನಾವಿಲ್ಲಿ ಬೆಳಗ್ಗೆನೇ ಬಂದಿರೋದ್ರಿಂದ ಸ್ನೋಫಾಲ್ ಕೂಡ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಇಲ್ಲಿ ತುಂಬ ಒಳ್ಳೆ ಚಳಿ ಇದೆ. ನಾವು ಕೆಳಗೆ ಎಂಗಲ್ಬರ್ಗಲ್ಲಿ ವಿಲೇಜಲ್ಲಿ ಮಳೆ ಬರ್ತಾ ಇತ್ತು ಚಿಕ್ಕದಾಗಿ. ಹಾಗಾದರೆ ಅಲ್ಲಿ ಮೇಲ್ಗಡೆ ಸ್ನೋಫಾಲ್ ಆಗ್ತಿರತ್ತೆ ಅಂತ ಹೇಳಿದರು ಗೈಡ್ ಕೆಳಗಿರುವಾಗಲೇ. ಇಲ್ಲಿ ಮೇಲೆ ಬಂದಮೇಲೆ ಸ್ನೋಫಾಲ್ ಕೂಡ ಆಗಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ, ಲೈಟಾಗಿ ಆಗ್ತಾಯಿತ್ತು.
श्रीनगर बहुत है इतना।
ಜಾರ್ತು ಸ್ಕಿಡ್
ಓಹೋ.
ಅಲ್ಲಿ ಸ್ಕಿಡ್ ಹಾಕಿದ್ದ ಕೈತ ಗಾಯತ್ರಿ ಸ್ಕಿಡ್ ಹಾಕಿ ದಾರಿ ಹಿಡ್ಕೊಂಡು ಹೋಗ್ಬೇಡಿಲ್ಲ.
ಓಕೆ.
ಬನ್ನಿ.
ಅವನೊಂದು ಸ್ಪೆಕ್ಸ್ ಕೊಟ್ಬಿಡೆ. ನಾವು ಇಲ್ಲಿ 3475 meters above ground ಲೆವೆಲಲ್ಲಿದ್ದೀವಿ. ಇಲ್ಲಿ ಏರ್ ಪ್ರೆಷರ್ ಕೂಡ ತುಂಬ ಜಾಸ್ತಿನೇ ಇದೆ. ಅದರಿಂದಾಗಿ ಸ್ವಲ್ಪ ತಲೆ ಸುತ್ತು ಬರೋದು, ಹೊಟ್ಟೆ ನೋವು ಇದೆಲ್ಲ ಆಗೋ ಚಾನ್ಸಸ್ ಎಲ್ಲರಿಗೂ ಇರುತ್ತೆ. ಆರುಷಿಗೂ ಕೂಡ ಸ್ವಲ್ಪ ಜಾಸ್ತಿನೇ ಆಗ್ತಿತ್ತು. ಅವಳಿಗೆ ಚಿಕ್ಕವಳು ಅಂತ ಅವಳಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಆದರೂ ಆಡ್ತಿದ್ಲು. ಆಮೇಲೆ ಎಂಡಿಂಗಲ್ಲಿ ಅವಳಿಗೆ ಕೈಲಿ ಆಗಲಿಲ್ಲ ಅಂತ ಕೆಳಗೆ ಹೋದ್ಲು ಅವಳು ಫಸ್ಟೇ. ಗೈಡ್ ಫಸ್ಟೇ ಹೇಳಿದರು, ಮೇಲ್ಗಡೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಡಿಸಿನೆಸ್ ಆಗುತ್ತೆ, ತಲೆ ಸುತ್ತದಂಗೆ ಆಗುತ್ತೆ, ಅದರಿಂದ ಸ್ವಲ್ಪ ಆವಾಗ ಒಂದು ಚೂರು ಚೂರು ನೀರು ಕುಡೀರಿ, ಒಂಥರ ಆರಾಮ್ ಅನಿಸುತ್ತೆ ಅಂತ. ಇವನ್ ಚಾಕ್ಲೇಟ್ ತಿನ್ನೋದ್ರಿಂದನೂ ನಿಮಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ ಅಲ್ಲೆಲ್ಲ. ಯಾಕಂದರೆ ಅದು ಶುಗರ್ ತೊಗೊಳೋದ್ರಿಂದ ಗ್ಲೂಕೋಸ್ ನಿಮಗೆ ತೊಗೊಂಡಂಗೆ ಆಗುತ್ತೆ, ಎನರ್ಜಿ ಬರುತ್ತೆ ಅಂತ. ಅದೇ ಥರ ನಾವು ಸ್ವಲ್ಪ ಮಾಡಿದ್ವಿ ಸುಸ್ತಾದಾಗೆಲ್ಲ. ನನಗಂತ ಏನು ಸುಸ್ತಾಗಲಿಲ್ಲ, ಮಾಡ್ರೇಟ್ ಇತ್ತು ನನಗೆ ಚಳಿ. ಬಟ್ ಮುಖ ಎಲ್ಲ ಒಡೆದೋಗಿತ್ತು, ತುಟಿ ಎಲ್ಲ ಒಂಥರ ಬ್ಲ್ಯಾಕ್ ಆಗಿತ್ತು, ಫುಲ್ ಚಳಿಗೆ ಒಂಥರ ತುಟಿನೂ ಒಂಥರ ಆಯಿತು, ಫುಲ್ ತುಂಬ ಚಳಿ, ಸ್ಕಿನ್ನೆಲ್ಲ ಒಂಥರ ಆಗ್ತಿತ್ತು. ಇಲ್ಲಿ ಮೇಲೆ ಸ್ವಿಟ್ಜರ್ಲ್ಯಾಂಡ್ ಫ್ಲ್ಯಾಗ್ ಕೂಡ ಹಾಕಿದ್ರು, ಎರಡು ಕಡೆ ಹಾಕಿಟ್ಟಿದ್ರು, ನಾವು ಫೋಟೋ ಎಲ್ಲ ತಗೊಳ್ಬೋದು ಅಂತ.
ಮೇಲ್ಗಡೆ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಫಾಗ್ ಸ್ವಲ್ಪ ತುಂಬಿತ್ತು. ಆವಾಗವಾಗ ಸೂರ್ಯನ ಬೆಳಕು ಬೀಳ್ತಿದ್ದಂಗೆ ಸ್ವಲ್ಪ ಕ್ಲಿಯರ್ ಆದಾಗ ವ್ಯೂ ಕಾಣಿಸ್ತಾ ಇತ್ತು. ನಾವು ಬೆಳಗ್ಗೆ ಬೇಗ ಬಂದಿದ್ವಿ, ಅದರಿಂದಾಗಿ ನಮಗೆ ಫಾಗೇ ಜಾಸ್ತಿ ತುಂಬಿಕೊಂಡಿತ್ತು, ಸರಿಯಾಗಿ ಕಾಣಿಸ್ಲಿಲ್ಲ ಅಷ್ಟೊಂದು. ಸ್ವಲ್ಪ ಒಂದು 4 ಓ ಕ್ಲಾಕ್ ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದರೆ ನಿಮಗೆ ಒಳ್ಳೆ ವ್ಯೂ ಕಾಣಿಸುತ್ತೆ, ಎಲ್ಲ ಕ್ಲಿಯರಾಗಿ ಕಾಣಿಸುತ್ತೆ.
ಲಾಸ್ಟಲ್ಲಿ ಇದು ನೋಡು.
ಬಟ್ ಇಲ್ಲಿ ತುಂಬ ಜನ ಬರೋದ್ರಿಂದ ನಮಗೆಲ್ಲ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ, ತುಂಬ ಜನ ಬರ್ತಾರೆ ಅಂತ ನಮಗೆ ಮೇಕ್ my trip ಅವ್ರು ಬೆಳಗ್ಗೆನೇ ಕರ್ಕೊಬಂದುಬಿಟ್ರು. ತುಂಬ ಎಂಜಾಯ್ ಮಾಡಿದ್ವಿ, ಸ್ನೋ ಅಲ್ಲಿ ಆಟ ಆಡಿದ್ವಿ.
ಅದಾಗ್ತೀನಿ. ಹಿಂದ್ಗಡೆ ಹಿಂದ್ಗಡೆ ಇತ್ತು.
ಎಲ್ಲರಿಗೂ ನಾನು ಆರುಷಿ ಒಬ್ರಿಗೊಬ್ರಿಗೆ ಹೊಡ್ಕೊಂಡ್ವಿ ಸ್ನೋದಲ್ಲಿ.
ನಿನ್ನ ಕಾಲ ಹತ್ರನೇ ಇದ್ದಾನೆ.
ಚಿಕ್ಕ ಸ್ನೋ ಮ್ಯಾನ್ ಕೂಡ ಮಾಡಿದ್ವಿ.
ಹಂಗೆ ಆರ್ಸು.
ಬಟ್ ಮೂಗು ಬಾಯಿ ಏನೂ ಇರಲಿಲ್ಲ ಸ್ನೋ ಮ್ಯಾನ್ಗೆ, ಏನೂ ಸಿಗಲಿಲ್ಲ ನಮ್ಗೆ ಮಾಡೋಕ್ಕೆ. ಎಲ್ಲಿ ನೋಡಿದ್ರು ಬರೀ ವೈಟ್ ವೈಟ್ ಸ್ನೋ ಅಷ್ಟೇ ಇತ್ತು. ಹಾಂ ಹಾಂ ಓಕೆ, ನಾನಿವಾಗ ಒಂದು ಸತಿ ಸ್ನೋದಲ್ಲಿ ಡೈವ್ ಹೊಡಿಬೇಕು ಅನಿಸ್ತಾ ಇದೆ. ಒಂದೇ ಒಂದು ಸತಿ ಸ್ನೋದಲ್ಲಿ ಡೈವ್ ಹೊಡೆದು ಬರ್ತೀನಿ. ಓ ಗಾಡ್, ಸರಿ ಇಲ್ಲೇ ಡೈವ್ ಹೊಡಿಲ್ಲ, ಇಲ್ಲ ಇದು ಬೇಡ, ಸ್ವಲ್ಪ ಕೆಳಗೋಗಿ ಡೈವ್ ಹೊಡಿಯೋಣ. ಓ ಗಾಡ್, ಓಕೆ, ಹಿಂದ್ಗಡೆ ಹಾರ್ಬಿಡೋಣ ಒಂದೇ ಒಂದು ಸತಿ. ಅಯ್ಯೋ ಅಯ್ಯೋ, 3 2, ಓ ನೈಸ್. ಓ ಅಲ್ಲಿ ನೋಡು, ಇಲ್ಲಿ ವ್ಯೂ ಸಖತ್ತಾಗಿದೆ ಮಾತ್ರ. Let me get a closer look, because ಇಲ್ಲಿ ಸಖತ್ ಗಿಡ ಆಗ್ತಿದೆ and we can't go front. ಇಷ್ಟೇ ಕೊಡೋಕ್ಕಾಗತ್ತೆ look. Oh, this is cool.
ಇಲ್ಲಿಗೆ ಯಾ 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 ಪ್ಲಾಟ್. ಇಲ್ಲಿಗೆ ನಮ್ಮ ಡಿಸ್ಕವರಿ ಮುಗೀತು. ಇಲ್ಲಿ ಲಿಂಟ್ ಚಾಕ್ಲೇಟ್, ಇದು ಲಿಂಟ್ ಸ್ವಿಸ್ ಚಾಕ್ಲೇಟ್ ಹೆವೆನ್ ಇದೆ. ಅದು ಈ ಕಡೆ ಸೈಡ್, ಬಟ್ ನಾವು ಇವಾಗ ಹೋಗ್ತಾ ಇಲ್ಲ, ಟೈಮ್ ಆಯಿತು ನಮ್ಮದು. ಅಷ್ಟು ಮಜಾ ಆಗಿತ್ತು ಅಲ್ಲ?
ಸಖತ್ತಾಗಿತ್ತು ಮಾತ್ರ. ಕಾಲೆಲ್ಲ ಈಗ ನಡೆಯಲ್ಲ.
ಮರ್ಗೆಟ್ಟೋಯ್ತು ಕಾಲೆಲ್ಲ.
ಮರಗೆಟ್ಟು ಕೈ ಕಾಲೆಲ್ಲ.
ಫಿಂಗರ್ಸ್ ಮತ್ತು ಕಾಲು ಕೈ ಎಲ್ಲ ಮರ್ಗೆಟ್ಟೋಗಿದೆ.
ಕಾಲು ಕೈಯೆಲ್ಲ.
ಅದೇ ನಂಗೆ ಇನ್ನೂ ಸ್ಲೈಡ್ ಆದಂಗೆ ಆಗ್ತಿದೆ. ಅದು ಬಿಸಿಲು ಬಂತು, ಸೊ ಮೇಲೋಗೋ ಮೇಲೋಗೋ. ಇವಾಗ ಸರ್ಟಿಫಿಕೇಟ್ ಇದೆ, ಪಾಸ್ಪೋರ್ಟ್ ಕೊಡ್ತಾರೆ. ನಾವು ಯುಂಗ್ಫ್ರೋ ಮೇಲ್ಗಡೆ ಹೋಗಿ, ಟಾಪ್ ಆಫ್ the Europe ಹೋಗಿದ್ವಿ. We got this certificate. ಇಲ್ಲ ಹೆಸರು.
ಟಿಕೆಟ್ ತೋರಿಸಿದ್ರೆ ಚಾಕ್ಲೇಟ್ ಚಾನ್ಸ್ ನೋಡಿ. ಒಂದೊಂದು ಟಿಕೆಟಿಗೆ ಒಂದೊಂದು ಚಾಕ್ಲೇಟ್.
ಆರುಷಿ ನಿದ್ದೆ ಮಾಡ್ತಾ ಮಾಡ್ತಾನೆ ಚಾಕ್ಲೇಟ್.
ಆರುಷಿಗೆ ಚಾಕ್ಲೇಟ್ ಕೊಡ್ತೋಡ ಟಿಕೆಟ್ ತೋರಿಸೋದೇ ಬಡ ಬಡ ಎದ್ದಿಟ್ಕೊಂಡು ಕೆಳಗಡೆ ಟಿಕೆಟ್ ಅಲ್ಲಿವರೆಗೆ ಎದ್ದಿಲ್ಲ, ಚಾಕ್ಲೇಟ್ ಕೊಡ್ತಾ ಹೇಳೋದು.
ಟ್ರೈನ್ ಕಂಡಕ್ಟರ್ ಟಿಕೆಟ್ ಚೆಕ್ ಮಾಡೋಕ್ಕೆ ಅಂತ ಬಂದಾಗ ಎಲ್ಲರದ್ದು ಟಿಕೆಟ್ ಚೆಕ್ ಮಾಡಿದ್ಮೇಲೆ ಒಂದೊಂದು ಚಾಕ್ಲೇಟ್ ಕೊಟ್ಬಿಟ್ಟು ಹೋದ್ರು ಎಲ್ಲರಿಗೂ ಕೂಡ. ಇಲ್ಲಿ ಚಾಕ್ಲೇಟ್ ಫೇಮಸ್ ಅಲ್ಲ, ಎಲ್ಲಿ ಹೋದರೂ ಕೂಡ ಚಾಕ್ಲೇಟ್ ಕೊಡ್ತಾರೆ. ಇವನ್ ನಾವು ಯಾವ್ದಾದ್ರು ಶೋರೂಮ್ಸ್ಗೆ ಎಲ್ಲಾದರೂ ಹೋದರೂ ಕೂಡ ತಿರುಗಿ ಬರುವಾಗ ಏನಾದ್ರು ಬೈ ಮಾಡಿದ್ರೆ ಚಾಕ್ಲೇಟ್ ಕೊಡ್ತಾರೆ ಒಂದು. ಇವಾಗ ರಿಟರ್ನ್ ಎಂಗಲ್ಬರ್ಗಲ್ಲಿ ನಮ್ಮ ಹೋಟೆಲಿಗೆ ಬಂದ್ವಿ ನಾವು. ಇವಾಗ ಈವ್ನಿಂಗ್ ಒಂದು ವಾಕ್ ಹೋಗ್ಬರೋಣ ಅಂತ ಹೋಗ್ತಾ ಇದ್ವಿ.
ಬೆಕ್ಕು ನೋಡಿ ಎಷ್ಟು
ಅಲ್ಲಿ ಪಾರ್ಕ್ ನಿನ್ನೆ ಅಷ್ಟೇ ನೋಡಿದ್ವಿ. ಆರುಷಿಗೆ ತುಂಬ ಇಷ್ಟ ಆಗಿತ್ತು, ಆಟ ಆಡಬೇಕು ಅಂತಿದ್ಲು. ಅದಕ್ಕೆ ಇವತ್ತು ಜಾಸ್ತಿ ಟೈಮ್ ಸಿಕ್ಕಿದೆ ಅಂತ ಬಂದ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ, ಟುಲೀಫ್ ಹಾಕಿದ್ದಾರೆ ಇಲ್ಲಿ. ಮಣ್ಣು ತುಂಬ್ತಿದ್ಯಾ?
ಈಗ ಹೋಗಿ ನಾ ಅಡ್ಗೆ ಮಾಡ್ತೀನಿ.
ಮಣ್ಣು ತುಂಬ್ಕಂಡ.
ಅಲ್ಲಿ ಹೌಸಲ್ಲಿ ನೋಡು, ಬಾ ಸ್ವಲ್ಪ.
ಓ, ಹೌಸಲ್ಲ ಇದ್ದ, ಮಸ್ತ್ ಇದ್ದಲ್ಲೇ.
ಮನೆ ಇಲ್ಲಿ ವಿಂಡೋದಲ್ಲಿ ನೋಡು.
ಈಗ ಇಲ್ಲಿಷ್ಟು ಮರಳು ತಂದು ತುಂಬಿಸಿಟ್ಟಿದ್ಯಾ?
ಹಂಗೆ ಈಗ ಇಲ್ಲಿ ಕೂತ್ಕತ್ತೆ. ಇವಾಗ ಸ್ವಲ್ಪ you can.
It's
How many scoops? Huh? How many scoops?
I like to have three.
Okay.
You know, too much sugar causes you diabetes, so no.
There are no lots of sugar. We use our special powder to make it. And that's it. So now, Because Oreo and chocolates are there.
Brown color?
And I smashed them. Because it's Turkish ice cream. So it's brown.
Why it is in powdery form? I thought it will be in solid.
I am Still making the progress, okay? Be patient.
Okay, if I be too much patient, then I'll become a patient, so please make it fast.
Okay, fine. Now be quiet.
Oh, I'm getting bored. I need my ice cream fast. Would you make it fast, brother?
Sure, sure. But I'm not a brother. Your sister.
Otherwise, you'll <laughs> lose your customers, so please make it fast.
I already have.
I'll go to the Richard's place.
Fine. Now, can you please maintain the quietness?
The Vasi shop.
Okay. Now, there. And here's your ice cream. And now you just ran away? Oh, silly customer. I have too many customers.
I need to move now. It's raining right now.
Open.
Here, here's your ice
I'm in no mood to eat ice cream. Ah, cold.
And here's your bench.
Okay, one scoop of, one scoop. Sorry, what is that? <laughs> One scoop of diabetes. What's this?
To keep that.
Yeah, oh my God. You want like
<laughs> My dress is gonna get silly. Yeah! Ice cream ತತ್ತೆ ಹಂಗಾರೆ.
ಅರ್ಷಿ, ಮಳೆ ಬಂತು, ಬಾ ಬಾ ಬಾ.
ನಮ್ಮ ಮಳೆ ಅಲ್ಲ.
ಮಳೆ ಬಂತು, ಮಳೆ ಬಂತು, ಮಳೆ, ಬೇಗ ಓಡುವ ಮರೈತಿ.
ಒಂದ್ ನಿಮಿಷ, ಬುಲ್ಡೋಸರ್.
ಅರ್ಷಿ, ಮಳೆ ಬಂತು.
1 ಮಿನಿಟ್.
ಕಡೆ ಜ್ವರ ಬತ್ತು.
ಇಲ್ಲೇ ನಂಗೆ ಐಸ್ ಕ್ರೀಮ್ ಶಾಪಲ್ಲಿ ಹೋಗಿ ಕುತ್ಕೊಬಿಡ್ತಷ್ಟೇ.
ದೊಡ್ಡ ಮಳೆ ಬಂತು ಅರ್ಷಿ. ಅಪ್ಪ ಅಕ್ಕನ ನಡೆದ ನಾವು ಹೋಗ್ತೆ, ಚಳಿ ಚಳಿ.
ಬ್ರಿಡ್ಜ್ ಒಂದ್ಸತಿ ಹೋಗಿ ಬರ್ಲಕ್ಕ.
ಇವತ್ತು ಚಳಿ ಆಗ್ತಿದೆ.
This is hanging bridge right here. London Bridge is falling down, falling down. ನಿಜ ಬಿದ್ದೋಗೋದ. ಇವಾಗ ಸ್ಲೈಡ್ ಇಂದ ಬರ್ತತ್ತ.
ಅರ್ಷಿ, ಮಳೆಲೆಲ್ಲ ಒದ್ದೆ ಆಗೋಯ್ತು ಇಲ್ಲಿ. ಮಜ್ಜಿಗೆ ಹುಳಿ ಮಾಡಿದ್ದ ರೈಸಿಗೆ.
ಚಪಾತಿ ಚಪಾತಿ.
ಅದೇ.
Paneer butter masala.
ಪನ್ನೀರಲ್ಲ, ಹಾಲು.
ಹಾಲು ಅದು. ಕಿಚಡಿ, ಹಾಲು, ವೆಜಿಟೇಬಲ್ಸು, ಮಜ್ಜಿಗೆ ಹುಳಿ, ಮಜ್ಜಿಗೆ ಹುಳಿನೂ ಮಾಡಿದ್ದ, ಸಲಾಡು. ಈ ಕಡೆ ಬೋಂಡಾಲ ಸಾಲು ನೋಡಿದ್ದೀನಿ ನಾನು.
ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ಆ್ಯಂಡ್ ಬಾಯ್ ಬಾಯ್.